ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಬಹಳ ವಿವರವಾಗಿ ಉತ್ತರವನ್ನು ಕೊಡಲಾಗಿದೆ. ಮಾನ್ಯ ಸದಸ್ಯರು ಬೇಡಿಕೆ ಬೀದರಿಂದ ಗುಲ್ಬರ್ಗ, ಜೇವರ್ಗಿ ಮೇಲೆ ಬಳ್ಳಾರಿ ಕನೆಕ್ಟಿವಿಟಿ ಆಗಬೇಕಂತ ಅವರ ಆಸೆ ಆಗಿದೆ.
ಹಾ, ಜೇವರ್ಗಿ, ಬಳ್ಳಾರಿ.
ಸೊ ಈಗಾಗಲೇ ಹೆಚ್ಚು ಎರಡು ಲೈನ್ ರಸ್ತೆ ಇದೆ, ಅದು ತಾವು ನಾಲ್ಕು ಲೈನ್ ರಸ್ತೆ ಆಗಬೇಕಂತ ತಮ್ಮ ಬೇಡಿಕೆ ಇದೆ. ಈಗಾಗಲೇ ನಾವು ವಿವರವಾಗಿ ಕೊಟ್ಟಿದ್ದೀವಿ, ಯಾವುದನ್ನ ಎರಡರಿಂದ ನಾಲ್ಕು ಮಾಡಲಿಕ್ಕೆ ಪ್ರಸ್ತಾವನೆ National Highway Authority of tender ಕೂಡ ಕರೀತಾರೆ ಅವರು ಸರ್ವೆ ಮಾಡಲಿಕ್ಕೆ. ಸೊ ಇನ್ನು ಪ್ರಮುಖವಾಗಿ ಇದು ಎಷ್ಟು ವಾಹನ ಓಡಾಡ್ತೆ ಅದ್ರ ಮೇಲೆ ವೈಡ್ನಿಂಗನ್ನು ನ್ಯಾಷನಲ್ ಹೈವೇ ಅವ್ರು ತಗೋತಾರೆ. ಈಗ ಇಲ್ಲಿ ಇದೆಲ್ಲ ಹೆಚ್ಚು ಕಮ್ಮಿ ಹತ್ತು ಸಾವಿರ ಒಳಗಡೆ ಇರೋದ್ರಿಂದ ಇದು ನಾಲ್ಕು ಲೈನ್ ಮಾಡಲಿಕ್ಕೆ ಆಗಿಲ್ಲ. ಹತ್ತು ಸಾವಿರ ಮೇಲ್ಗಡೆ ಬಂದರೆ ಇದು ನ್ಯಾಚುರಲ್ ಆಗಿ ನಾಲ್ಕು ಲೈನ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ನೀವೆಲ್ಲ ಈಗ ಎಂಟು ಸಾವಿರ ನಾನು ನೋಡಿದೆ, ಎಂಟು ಸಾವಿರ ಒಳಗಡೆ ಇದೆ, ಏಳು ಸಾವಿರ ಇದೆ. ಬೇರೆ ಕಡೆ ಹತ್ತು ಸಾವಿರ ಮೇಲೆ ಇಡೋದ್ರಿಂದ ಬೇರೆ ಕಡೆ ಜಾಸ್ತಿ ಫೋರ್ ಲೈನ್ ಇದೆ. ಸೊ ಈಗಾಗಲೇ ಎರಡು ಮೂರು ರಸ್ತೆಯನ್ನ ನ್ಯಾಷನಲ್ ಹೈವೇದವರು ಟೆಂಡರ್ ಕರೀತಾರೆ. ಅವ್ರ ಕನ್ಸಲ್ಟೆನ್ಸಿ ವರದಿ ಬಂದ ಮೇಲೆ ಇದನ್ನ ನಾಲ್ಕು ಲೈನ್ ತಗೊಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಇದೆಲ್ಲ ಮಾಡೋದು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು. ಯಾಕಂದ್ರೆ ನಾವು ಅವ್ರಿಗೆ ಸಲಹೆ ಕೊಡ್ಬೋದು, ಪ್ರಪೋಸಲ್ ಮಾತ್ರ ಕೊಡಬೇಕಾಗಿದೆ. ನಮಗೂ ಕೂಡ ಇದು ಆದಷ್ಟು ಬೇಗ ಎರಡು, ಒಂದು ಬಳ್ಳಾರಿ ಮೇಲೆ, ಒಂದು ಇನ್ನೊಂದು ಲಿಂಗಸೂರು ಮೇಲೆ, ಎರಡು ಕೂಡ ಚಿತ್ರದುರ್ಗವರೆಗೆ ಕನೆಕ್ಟಿವ್ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ. ಇದ್ರ ಬಗ್ಗೆ ನಾವು ಕೂಡ ಗಂಭೀರವಾಗಿ ಇದ್ದೀವಿ. ಇದನ್ನು ಕೇಂದ್ರ ಸರ್ಕಾರದ ಮಂತ್ರಾಲಯ ಕೂಡ ಒಯ್ಯುವಂಥ ಪ್ರಯತ್ನ ಮಾಡ್ತೀವಿ.